ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಮಾರ್ಚ್ ಎಂಟರಂದು ಮಹಾಶಿವರಾತ್ರಿ ಪ್ರಯುಕ್ತ ಪ್ರಭಾಸ್ ಅವರ ಕಲ್ಕಿ two eight nine eight A D ಚಿತ್ರದ ಲುಕ್ ರಿವೀಲ್ ಮಾಡಲಾಗಿದೆ. ಈ ಪೋಸ್ಟರ್ನಲ್ಲಿ ಪ್ರಭಾಸ್ ಅವರ ಮುಖ ರಿವೀಲ್ ಆಗಿಲ್ಲ, ಆದರೆ ಪ್ರಭಾಸ್ ಲುಕ್ ಗಮನ ಸೆಳೆದಿದೆ. ಪ್ರಭಾಸ್ ಅವರ ಪಾತ್ರದ ಹೆಸರು ಕೂಡ ರಿವೀಲ್ ಆಗಿದೆ. ಪ್ರಭಾಸ್ ಅವರು ಭೈರವನಾಗಿ ಮಿಂಚಲಿದ್ದಾರೆ. ಈ ಪೋಸ್ಟರ್ನಲ್ಲಿ ಅವನ ಹೆಸರು ಭೈರವ ಎಂದು ಬರೆಯಲಾಗಿದೆ. ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್, ಪ್ರಭಾಸ್, ದೀಪಿಕಾ ಪಡುಕೋಣೆ ಮೊದಲಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಧನುಷ್ ರಶ್ಮಿಕಾ ಒಟ್ಟಿಗೆ ನಟಿಸುತ್ತಿರುವ ಪ್ಯಾನ್ ಇಂಡಿಯಾ ಸಿನಿಮಾಕ್ಕೆ ಕುಬೇರ ಎಂದು ಹೆಸರಿಡಲಾಗಿದೆ. ಸಿನಿಮಾದಲ್ಲಿ ಧನುಷ್ ರದ್ದು ಭಿಕ್ಷುಕನ ಪಾತ್ರ. ಸಿನಿಮಾಕ್ಕೆ ರಶ್ಮಿಕಾ ಮಂದಣ್ಣ ನಾಯಕಿ. ಇತ್ತೀಚೆಗಷ್ಟೇ ಈ ಸಿನಿಮಾದ ಚಿತ್ರೀಕರಣ ತಿರುಪತಿಯಲ್ಲಿ ನಡೆಯಿತು. ಸಿನಿಮಾದ ಟೈಟಲ್, ಟೀಸರ್ ಸಹ ಬಿಡುಗಡೆಯಾಗಿದ್ದು, ಶಿವ ಭಿಕ್ಷೆ ಬೇಡುತ್ತಿರುವ ಚಿತ್ರದ ಮುಂದೆ ಧನುಷ್ ನಿಂತಿರುವ ದೃಶ್ಯವನ್ನ ಟೀಸರ್ನಲ್ಲಿ ತೋರಿಸಲಾಗಿದೆ. ಭಿಕ್ಷೆ ಬೇಡುತ್ತಿರುವ ಶಿವನಿಗೆ ಧನುಷ್ರ ಪಾತ್ರವನ್ನ ಹೋಲಿಸಲಾಗಿದೆ. ಸಿನಿಮಾದಲ್ಲಿ ಧನುಷ್ ಹಾಗೂ ರಶ್ಮಿಕಾ ಮಾತ್ರವೇ ಅಲ್ಲದೆ ತೆಲುಗಿನ ಸ್ಟಾರ್ ನಟ ಅಕ್ಕಿನೇನಿ ನಾಗರಾಜ್ ಸಹ ಇದ್ದಾರೆ. ನಾಗಾರ್ಜುನಗೆ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರ ಇದೆ ಎನ್ನಲಾಗಿದೆ. ಸೀತಾರಾಮ ಧಾರಾವಾಹಿಯಲ್ಲಿ ಈಗ ಸೀತಾರಾಮ ಒಂದಾಗುವ ಗಳಿಗೆ ಕೂಡಿ ಬಂದಿದೆ. ರಾಮ್ ಹುಷಾರಾಗಬೇಕು ಎಂದು ಶ್ರೀರಾಮನಲ್ಲಿ ಬೇಡಿಕೊಳ್ಳುವ ಸೀತಾ ರಾಮನ ನೋಡಲು ಕಾತರಳಾಗಿದ್ದಾಳೆ. ಕನ್ನಡಿ ಮುಂದೆ ನಿಂತುಕೊಂಡು ರಾಮ್ನ ಧ್ಯಾನದಲ್ಲಿ ಮೈ ಮರೆತಿದ್ದಾಳೆ. ಅದರಲ್ಲೂ ರಾಮ್ ಮೆಸೇಜ್ ನೋಡಿ ಸೀತಾಗೆ ಲವ್ ಶುರುವಾಗಿದೆ. ರಾಮ್ ಹುಷಾರಾಗಿದ್ದನ್ನು ಕೇಳಿ ಮನಸ್ಸಿನಲ್ಲಿ ಗೊತ್ತಿಲ್ಲದೆ ಪ್ರೀತಿ ಚಿಗುರುತ್ತಾ ಇದೆ. ನಾಳೆ ಆಫೀಸ್ಗೆ ಬರುವುದಾಗಿ ರಾಮ್ ಹೇಳಿದಾಗ ಈ ಸಂತೋಷವನ್ನ ಹೇಗೆ ವ್ಯಕ್ತಪಡಿಸುವುದೆಂದು ತಿಳಿಯದೆ ಚಡಪಡಿಸಿದ್ದಾಳೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಶ್ರೀಗೌರಿ ಸೀರಿಯಲ್ ಈಗ ಮದುವೆಗೆ ಗಂಡು ಮತ್ತು ಹೆಣ್ಣು ಹುಡುಕುವ ರೋಚಕ ಘಟ್ಟದಲ್ಲಿದೆ. ಸೀರಿಯಲ್ ನಾಯಕ ಅಪ್ಪು ಮದುವೆಗೆ ಒಲ್ಲೆ ಅಂತಿದ್ದಾನೆ. ಅಮ್ಮ ಮಂಗಳಮ್ಮ ಮಗನ ಮಾತು ಕೇಳೋ ಚಾನ್ಸೇ ಇಲ್ಲ. ಹೀಗಾಗಿ ಗೌರಿ ಮನೆ ಮಂದಿಯ ಮುಂದೆನೆ ಮಂಗಳಮ್ಮ ಮಗನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ಅಪ್ಪು ವಿಚಾರವನ್ನೇ ಮುಂದಿಟ್ಟುಕೊಂಡು ಗೌಡರನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಅಂತರಪಟ ಸೀರಿಯಲ್ನಲ್ಲಿ ಈಗ ಟ್ವಿಸ್ಟ್ ಸಿಕ್ಕಿದೆ. ಸುಶಾಂತ್ ಮತ್ತು ಆರಾಧನಾ ಮದುವೆಯಾಗಿದ್ದಾರೆ. ಸುಶಾಂತ್ಗೆ ಆರಾಧನಾ ಮೇಲೆ ಮೊದಲಿನಿಂದಲೂ ಕೂಡ ಪ್ರೀತಿ ಇದೆ. ಆದರೆ ಈ ಮದುವೆಗೆ ಸುಶಾಂತ್ ಅಮ್ಮ ಸಾವಿತ್ರಿ ಹಾಗೂ ಅಕ್ಕನ ಒಪ್ಪಿಗೆ ಇಲ್ಲ. ಆದರೆ ಆರಾಧನಾಗೆ ಮಾವನ ಅಭಯ ಸಿಕ್ಕಿದೆ. ಆರಾಧನಾ ಸುಶಾಂತ್ ಜೊತೆಗಿನ ಮದುವೆಯನ್ನ ಒಪ್ಪಿಕೊಂಡಿದ್ದು ಕೂಡ ತನ್ನ ತಂದೆಯ ಸಾವಿಗೆ ನ್ಯಾಯ ಕೊಡಿಸಲು. ಇದೀಗ ಕುತಂತ್ರಿ ಅಮಲ ನಿಲುವು ಗೆಲ್ಲುತ್ತೋ, ಆರಾಧನಾ ಗುಣ ಎಲ್ಲರಿಗೂ ಹಿಡಿಸುತ್ತೋ ಅನ್ನೋದನ್ನ ಕಾದು ನೋಡಬೇಕು. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಈಗ ಮಹಾ ತಿರುವು ಸಿಕ್ಕಿದೆ. ಶ್ರೇಷ್ಠ ಗರ್ಭಿಣಿಯಾಗಿದ್ದಾಳೆ ಎಂದು ಸುಂದ್ರಿ ಹೇಳ್ತಿದ್ದಾಳೆ. ಸೊಸೆ ಮುದ್ದು ವಾಂತಿ ಮಾಡಿಕೊಂಡಿರುವುದು ಪ್ರೆಗ್ನೆಂಟ್ ಆಗಿದ್ದಾಳೆ ಎಂದು ಸುಂದ್ರಿ ಹೇಳ್ತಿದ್ದಾಳೆ. ವಾಂತಿ ಸುಸ್ತು ಅಂತಿದ್ದ ಶ್ರೇಷ್ಠ ಸುಂದ್ರಿ ಮಾತು ಕೇಳಿ ಶಾಕ್ ಆಗಿದ್ದಾಳೆ. ಮತ್ತೊಂದೆಡೆ ತನಗೆ ಸಿಗಬೇಕಾದ ಅವಾರ್ಡ್ ಭಾಗ್ಯ ಮತ್ತು ಕುಸುಮಾಗೆ ಸೇರಿದ್ದು ಕಂಡು ಕನ್ನಿಕಾ ಕಿಡಿಕಿಡಿಯಾಗಿದ್ದಾಳೆ. ಹೀಗಾಗಿ ಅತ್ತೆ ಸೊಸೆಗೆ ಸೇರಿ ಮದ್ದು ಅರೆಯಲು ಕನ್ನಿಕಾ ಪ್ಲಾನ್ ಮಾಡಿದ್ದಾಳೆ. ಇದರಲ್ಲಿ ಮೋಸ ಗೆಲ್ಲುತ್ತೋ ಅತ್ತೆ ಸೊಸೆಯ ಬಾಂಧವ್ಯ ಗೆಲ್ಲುತ್ತೋ ಅನ್ನೋದನ್ನ ವೀಕ್ಷಕರು ಕಾದು ನೋಡಲು ಕುಳಿತಿದ್ದಾರೆ.
ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ಕೆಲವೊಮ್ಮೆ ಸುಳ್ಳನ್ನ ಕೂಡ ಹೇಳ್ತಾರೆ. ಆದರೆ ಅದೇ ತಪ್ಪು ಸುಳ್ಳಿನಿಂದಾಗಿ ಹೆತ್ತವರೇ ತಲೆ ತಗ್ಗಿಸುವಂತಾದ್ರೆ ಅದಕ್ಕಿಂತ ನೋವು ಬೇರೇನಿಲ್ಲ ಎಂಬುದನ್ನ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ತಿಳಿಸಿಕೊಟ್ಟಿದೆ. ತುಳಸಿಯ ಮಗಳು ಸಂಧ್ಯಾಳಿಗೆ ದುಡ್ಡಿನ ದುರಾಸೆ, ಶ್ರೀಮಂತಿಕೆಯ ಹುಚ್ಚು. ಹೀಗಾಗಿ ಪ್ರೆಗ್ನೆಂಟ್ ಅಲ್ಲದಿದ್ರೂ ದಿಂಬನ್ನ ಹೊಟ್ಟೆಯೊಳಗಿಟ್ಟುಕೊಂಡು ಶ್ರೀಮಂತಕ್ಕೆ ರೆಡಿಯಾಗಿದ್ಲು. ಆದರೆ ಈಕೆಯ ಸುಳ್ಳು ಗೊತ್ತಾಗಿದ್ದೇ ಮನೆಹಾಳಿ ದೀಪಿಕಾಗೆ. ಹೀಗಾಗಿ ಸಂಧ್ಯಾಳ ಗುಟ್ಟನ್ನ ಎಲ್ಲರೆದುರೇ ರಟ್ಟು ಮಾಡಿದ್ದಾಳೆ ದೀಪಿಕಾ. ಇದರಿಂದ ತಲೆ ತಗ್ಗಿಸಿದ್ದು ಮಾತ್ರ ತುಳಸಿ. ಆದರೆ ದತ್ತ ಯಾವತ್ತೂ ತುಳಸಿಗೆ ಬೆಂಬಲವಾಗಿಯೇ ಇದ್ದಾರೆ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ದಾರೆ. ಆದರೆ ತುಳಸಿಗೂ ಮತ್ತು ಮನೆಯವರ ನಂಬಿಕೆಗೆ ದ್ರೋಹ ಬಗೆದ ಸಂಧ್ಯಾಳನ್ನ ಮನೆಯಿಂದ ಹೊರಹಾಕಿದ್ದಾನೆ Datta. Bigg Boss winner Shine Shetty six pack hero ಆಗಿದ್ದಾರೆ. ಬರೋಬ್ಬರಿ ಹನ್ನೊಂದು ತಿಂಗಳು ಹಾರ್ಡ್ ವರ್ಕೌಟ್ ಮಾಡಿದ್ದಾರೆ. ಎಂಬತ್ಮೂರು ಕೆಜಿ ತೂಕವಿದ್ದ ಶೈನ್ ಶೆಟ್ಟಿ ಈಗ ಅರವತ್ತೇಳು ಕೆಜಿ ಆಗಿದ್ದಾರೆ. ಬರೋಬ್ಬರಿ ಹದಿನಾರು ಕೆಜಿ ಕಡಿಮೆ ಆಗಿದ್ದಲ್ಲದೆ ಶೈನ್ ಶೆಟ್ಟಿ ಸಿಕ್ಸ್ ಪ್ಯಾಕ್ ಎಲ್ಲರ ಗಮನ ಸೆಳೆದಿದೆ. ಶೈನ್ ಶೆಟ್ಟಿ ಟ್ರಾನ್ಸ್ಫಾರ್ಮ್ ನೋಡಿ ಫ್ಯಾನ್ಸ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶೈನ್ ಶೆಟ್ಟಿ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದು ಇದೇ ಕಾರಣಕ್ಕೆ ಹೀರೋ ಲುಕ್ನಲ್ಲಿ ಶೈನ್ ಆಗ್ತಿದ್ದಾರೆ ಎನ್ನಲಾಗ್ತಿದೆ. ಇವಿಷ್ಟು ಇವತ್ತಿನ ಸಿನಿಯಾನದ ಹೈಲೈಟ್ಸ್. ಇನ್ನು ನೀವು ನಮ್ಮ suddiyaana ಚಾನಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaana ಜೊತೆ ಶುಭ ಕೋರಿ ನಮಸ್ಕಾರ.